ಇಲ್ಲ, ನನಗೆ ಕೃಷ್ಣ ಬೈರೇಗೌಡರು ಯಾವ ದೃಷ್ಟಿಯಿಂದ ಹೇಳಿದಾರೆ ಗೊತ್ತಿಲ್ಲ. ಯತೀಂದ್ರ ಅವರು ಹೇಳಿರೋದು ಈಗಾಗಲೇ ಸಾಕಷ್ಟು ಚರ್ಚೆ ಗ್ರಾಸ ಆಗಿದೆ. ಮುಖ್ಯಮಂತ್ರಿಗಳು ತಮ್ಮದೇ ಆದ ರೀತಿಯಲ್ಲಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಬಟ್ ಒಂದಂತೂ ಇಷ್ಟು ಮಾತ್ರ ನಿಜ, ಇಷ್ಟು ದಿವಸ ಕಾಂಗ್ರೆಸ್ಸಿನ ಎಲ್ಲ ನಾಯಕರು ಹೈಕಮಾಂಡ್ ಅಂತಿಮ, ಹೈಕಮಾಂಡ್ ಅಂತಿಮ ಅಂತಿದ್ರು. ಆ ಹೇಳಿಕೆ ಬಂದ ಮೇಲೆ ಹೈಕಮಾಂಡು ಇಲ್ಲೇ ಇದೆಯಾ, ಕರ್ನಾಟಕದಲ್ಲಿ ಇದೆಯಾ, ಮೇಲಿದೆಯಾ ಅನ್ನುವಂಥ ಸಂಶಯ ಕಾಂಗ್ರೆಸ್ಗರಿಗೆ ಬರ್ತಾ ಇದೆ. ಸೊ ಯಾವ ಹೈಕಮಾಂಡು, ಯಾವ ಹೈಕಮಾಂಡನ್ನು ಕಾಂಗ್ರೆಸ್ಗರು ಪಾಲನೆ ಮಾಡಬೇಕು? ಇಲ್ಲಿಯ ಮುಖ್ಯಮಂತ್ರಿಗಳ ಪರಿವಾರದ ಸದಸ್ಯರಾದಂಥ ಯತೀಂದ್ರ ಅವರ ಹೈಕಮಾಂಡ್ ಮಾತಿಗೆ ಅವರು ಮನ್ನಣೆ ಕೊಡಬೇಕು ಅಥವಾ ದಿಲ್ಲಿ ಮನ್ನಣೆ ಕೊಡ್ಬೇಕು ಅನ್ನುವಂಥದ್ದು ಹೊಸ ಪ್ರಶ್ನೆಗೆ ಉದ್ಭವಿಸುತ್ತೆ.
ಡಿ ಕೆ ಶಿವಕುಮಾರ್ ಅವರ ಪರಿಸ್ಥಿತಿ ಹೇಗಾಗ್ಬೋದು ಅಂತ ಈ ನವೆಂಬರ್ ಕ್ರಾಂತಿಲಿ?
ಇದು ಅವ್ರಿಗೆ ಕೇಳಬೇಕು. ಅದರಿಂದ ದೂರ ಉಳಿಯೋ ಪ್ರಶ್ನೆನೇ ಇಲ್ಲ. ಆರ್ ಎಸ್ ಎಸ್ ಕಾರ್ಯಕ್ರಮಗಳ ನಾವೆಲ್ಲದರಲ್ಲೂ ಭಾಗಿಯಾಗೇ ಆಗ್ತೇವೆ, ಇದರಿಗೂ ಭಾಗಿಯಾಗ್ತೇವೆ. ಆ ಪ್ರಶ್ನೆನೇ ಉದ್ಭವಿಸೋದು. ಇವತ್ತು ಇದೊಂದು ಸ್ವತಂತ್ರ ದೇಶ, ಸಂವಿಧಾನದಲ್ಲಿ ಎಲ್ಲರಿಗೂ ಕೂಡ ಸ್ವತಂತ್ರ ಕೊಟ್ಟಿದ್ದಾರೆ, ವಾಕ್ ಸ್ವತಂತ್ರ ಕೊಟ್ಟಿದ್ದಾರೆ, ವ್ಯಕ್ತಿ ಸ್ವತಂತ್ರ ಕೊಟ್ಟಿದ್ದಾರೆ, ಸಾಮಾಜಿಕ ಧಾರ್ಮಿಕ ಸ್ವಾತಂತ್ರ್ಯವೂ ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಆ ಆಚರಣೆಗೆ ಇವತ್ತು ಸರ್ಕಾರ ಮೂಲ ಸಂವಿಧಾನದ ವಿರುದ್ಧ ಇವತ್ತು ಆ ಒಂದು ಆದೇಶವನ್ನು ಮಾಡಿದೆ. ಇದು ಭಾಳ ದಿವಸ ಸ್ಕ್ರೂಟಿನಿ ಆಫ್ the court ನಿಲ್ಲಲ್ಲ.